ಹಲೋ ನಮಸ್ತೆ ನಾನು ಬಿಜೆಪಿ ರಾಜ್ಯ ಕಚೇರಿ ಬೆಂಗಳೂರಿಂದ ಮಾತಾಡ್ತಾ ಇರೋದು ಹ್ ಸರ್ ಪಾರ್ವತಿ ಅವರು ಇದ್ದಾರೆ ಒಂದು ನಿಮಿಷ ಸರ್ ಪಾರ್ವತಿ ಅವರು ಇದ್ದಾರೆ ಸರ್ ನಿಮ್ಮ ಮನೆಲಿ ಸರ್ ಪಾರ್ವತಿ ಅವರಿಗೆ ಮೋದಿ ಸರ್ಕಾರದಿಂದ ಪಿಎಂ ಕಿಸಾನ್ ಯೋಜನೆ ದುಡ್ಡು ಬರ್ತಾ ಇದೇನಾ ಸರ್ ರೈತರಿಗೆ ಎರಡ್ ಸಾವಿರ ರೂಪಾಯಿ ಕೊಡ್ತಾರಲ್ವಾ ಈ ಬಂದಿಲ್ಲ ಮೇಡಮ್ 2 ತಿಂಗಳು ಆಯ್ತು ಸರ್ ಅದು ನಾಲ್ಕು ತಿಂಗಳಿಗೆ ಒಂದ್ಸಾರಿ ಬರುತ್ತೆ ಸರ್ ವೇಟ್ ಮಾಡಿ ಲಕ್ಕಿ ಬರುತ್ತೆ ಮೋದಿ ಸರ್ಕಾರದಿಂದ ಕೊಡ್ತಾರಲ್ವಾ ರೈತರಿಗೆ ಯಾವ್ದು ಅಲ್ವಾ ಸರ್ ಅದ ಯಾವ್ದ್ ದುಡ್ಡೇನು ಬರ್ತಾನೆ ಬರೋದಂತರ ಈಗ ಬಂದಿಲ್ಲ ನಾಲ್ಕು ತಿಂಗಳಾಯ್ತು ಓಕೆ ಸರ್ ನಾಲ್ಕು ತಿಂಗಳಿಗೆ ಎರಡು ಸಾವಿರ ರೂಪಾಯಿ ಬರುತ್ತೆ ವೇಟ್ ಮಾಡಿ ನಿಮ್ ತಾಲೂಕ್ ಯಾವ್ದು ಬರುತ್ತೆ ಸರ್ ನಮ್ ತಾಲೂಕ್ ಸುರ್ಪುರಮ್ಮ ಓಕೆ ಸರ್ ನೀವು ಲೋಕಸಭಾ ಚುನಾವಣೆಯಲ್ಲಿ ಬಿಜೆಪಿ ಸಪೋರ್ಟ್ ಮಾಡ್ತೀರಲ್ವಾ ನೀವು ನೀವು ಹೆಂಗ್ ಮಾಡಂದ್ರೆ ಮಾಡ್ತೀವಿ ಬಿಡ್ತೀವಿ ಇಲ್ಲ ಸರ್ ನೀವು ಲೋಕಸಭಾ ಚುನಾವಣೆಯಲ್ಲಿ ಬಿಜೆಪಿಗೆ ಸಪೋರ್ಟ್ ಮಾಡ್ತೀರಾ ಬಿಜೆಪಿಗೆ ಬೆಂಬಲ ಕೊಡ್ತೀರಾ ಸರ್ ಅಲ್ಲ ನೀವು ಬೆಂಬಲ ಕೊಡಂದ್ರೆ ಕೊಡ್ತೀವಿ ಬ್ಯಾಡ ಅಂದ್ರೆ ನಿಮ್ಮ ಅಭಿಪ್ರಾಯ ಏನು ಸರ್ ಅಲ್ಲ ನಿಮಗೇನು ನೀವೇನು ಬಿಜೆಪಿ ಏನು ಪಗರ್ ಕೊಡ್ತಾರ ನಿಮಗೆ ಹೆಂಗ್ ಪೇಮೆಂಟ್ ಐತೆ ಇಲ್ಲ ಸರ್ ಆತರ ಏನಿಲ್ಲ ನಾವು ಫ್ರೀ ಸರ್ವಿಸ ಇಲ್ಲ ಸರ್ ಆತರ ಇಲ್ಲ ನಾವು ಕೇಳೋಕ್ಕೋಸ್ಕರ ಕಾಲ್ ಮಾಡಿದ್ವಿ ಸರ್ ಸ್ವಲ್ಪ ಇಲ್ಲಿ ಕೇಳಮ್ಮ ಮೇಡಮ್ ನಾನು ಚೆನ್ನಾಗಿ ಮಾತಾಡ್ತೀನಿ ಫೋನ್ ಕಟ್ ಮಾಡ್ಬಿಡ್ರಿ ದಯವಿಟ್ಟು ನಾನು ಹೇಳದ್ ಕೇಳ್ರಿ ಹಲೋ ನಿಮ್ಮ ಮನೆಯ ನಿಮ್ಮ ಮನೆಗೆ ತಿಂಗಳ ಎರಡು ಸಾವಿರ ರೂಪಾಯಿ ನಿಮ್ಮ ಮನೆಯವರಿಗೆ ಬರ್ತದಿಲ್ಲ ರಾಜ್ಯ ಸರ್ಕಾರ ಕೊಡ್ತಾರ ಕಾಂಗ್ರೆಸ್ ಸಿದ್ದರಾಮಯ್ಯ ಸರ್ಕಾರ ತಿಂಗಳ ಎರಡ್ ಸಾವಿರ ನಿಮಗೆ ಬರ್ತದಿಲ್ಲ ಬರ್ತದ ಇಲ್ಲಮ್ಮ ಹಾ ಸರ್ ಹೇಳಿ ಸರ್ ಅಲ್ಲ ಬರ್ತದಿಲ್ಲ ಹೇಳ್ರಿ ಹಾ ಸರ್ ಬರುತ್ತೆ ಹೇಳಿ ಬರುತ್ತೆ ಮತ್ ಬಸ್ ಫ್ರೀ ಐತಿ ಮನೆಗೆ ನೀವು ಲೇಡೀಸ್ ಬಸ್ಸಿಗೆ ಗೆ ಹೋಗ್ತಿರಲ್ಲ ನೀವು ಬಿಜೆಪಿ ಫೋನ್ ಮಾಡಕ ಆಫೀಸ್ ಹೋಗ್ತಿರಲ್ಲ ಬಸ್ ನಾಗ ಫ್ರೀ ಹೋಗ್ತಿರಲ್ಲ ಹೋಗ್ತೀವಿ ಸರ್ ಅದ ಕಾಂಗ್ರೆಸ್ ಗವರ್ಮೆಂಟ್ ಸಿದ್ದರಾಮಯ್ಯ ಕೊಟ್ಟಿರ್ತಾನೆ ಹೌದು ನಿಮ್ ಮನೆ ಕರೆಂಟ್ ಫ್ರೀ ಬರುತ್ತೆ ಅದ ಕಾಂಗ್ರೆಸ್ ಗವರ್ಮೆಂಟ್ ಸಿದ್ದರಾಮಯ್ಯ ಕೊಟ್ಟಿರ್ತಾನೆ ಹೌದು ಸರ್ ಮತ್ತಿಷ್ಟೆಲ್ಲ ಇದ್ಮೇಲೆ ಅದು ಮೋದಿ ಹಂಗ್ ಮಾಡ್ಯಾನ